ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಾಯಿಗಳಿಗೆ ಆತ್ಮ ಕಾಣಿಸುತ್ತಾ? ಓಕೆ, ಆತ್ಮವನ್ನು ನೋಡ್ಬಹುದಾ ನಾಯಿ? ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಹೌದು, ನಾಯಿಗಳಿಗೆ ಆತ್ಮ ಕಾಣಿಸುತ್ತೆ. ನಾಯಿ ಅಂತ ಒಂದು ನಾಯಿ ಹತ್ರ ಅಂತ ಒಂದು ಶಕ್ತಿ ಇರುತ್ತೆ. ನೆಕ್ಸ್ಟು ಏನು ನಡೆಯುತ್ತೆ ಅದು ಕೂಡ ಗೊತ್ತಾಗುತ್ತೆ. ಇವಾಗ ಅರ್ತ್ಕ್ವೇಕ್ ಆಗಬೇಕು, ಭೂಕಂಪ ಮುಂದೆ ನಡೆಯುತ್ತೆ ಇನ್ನೊಂದು ಸ್ವಲ್ಪ ಕೆಲವು ಕ್ಷಣಗಳಲ್ಲಿ, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮುಂಚೆನೇ ನಾಯಿ ಬೊಗಳೋದಕ್ಕೆ ಶುರು ಮಾಡುತ್ತೆ, ಭೂಕಂಪ ಆಗೋಕ್ಕೆ ಮುಂಚೆನೇ. ಇದೆಲ್ಲವೂ ಗೊತ್ತಾಗುತ್ತೆ. ಆಮೇಲೆ ಒಂದು ನೆಗೆಟಿವ್ ಎನರ್ಜಿ ಪಾಸಿಟಿವ್ ಎನರ್ಜಿನ ಕಂಡು ಹಿಡಿಯೋ ಶಕ್ತಿ ನಾಯಿಗಳಿಗೆ ಇದೆ. ನಾಯಿ ನಿಯತ್ತು, ಓಕೆ. ಆ ನಿಯತ್ತಿನ ನಾಯಿ ಅದ್ರ ಎದುರುಗಡೆ ಒಬ್ಬ ಮನುಷ್ಯನ ವೈಬ್ಸ್ ಹೇಗಿದೆ ಅಂತ ಅನ್ನೋ ಕಂಡು ಹಿಡಿಯೋ ಶಕ್ತಿ ಕೂಡ ಆ ನಾಯಿಗಳಿಗೆ ಇರುತ್ತೆ. ನಿನ್ನೆ ಒಬ್ಬ ಮೇಡಮ್ ಕಾಲ್ ಮಾಡಿದರು, ಅವರ ತಮ್ಮ ಡೆತ್ ಆಗಿದ್ದಾರೆ, ಆನ್ the spot ಆಕ್ಸಿಡೆಂಟಲ್ಲಿ ಡೆತ್ ಆಗಿದ್ದಾರೆ. ಇವಾಗ ಒನ್ ಮಂತ್ ಆಯಿತು. ಅವ್ರು ಕಾಲ್ ಮಾಡಿದರು, ನನ್ನ ತಮ್ಮನ ಜೊತೆ ನಾನು ಕಾಂಟ್ಯಾಕ್ಟ್ ಆಗಬೇಕು ಈ ಥರ ಕೇಳ್ತಾಯಿದ್ರು, ಮಾತಾಡ್ತಾಯಿದ್ರು ಫಸ್ಟು. ಆಮೇಲೆ ಅವರ ಚೆನ್ನಾಗಿ ಮಾತಾಡ್ತಾಯಿದ್ರು. ತಕ್ಷಣ ಅವ್ರ ಮನೆಯಲ್ಲಿರೋದೇ ನಾಯಿ ಬೊಗಳೋದಕ್ಕೆ ಶುರು ಮಾಡ್ತು. ಆಗ ನನಗೆ ಗೊತ್ತಾಯಿತು, ಆ ಮೇಡಮ್ ಅವ್ರಿಗೆ ಗೊತ್ತಿಲ್ಲ. ಯಾಕಂದರೆ ನಾವು ಅಳಬೇಕು ಅಂದ್ಕೊಂಡಾಗ ನಾಯಿ ಅಲ್ಲಿ ಬೊಗಳೋದಕ್ಕೆ ಶುರು ಮಾಡಿದಾಗ ಅವರ ತಮ್ಮ ಅವ್ರ ಹತ್ರನೇ ಇದ್ದಾನೆ ಅಂತಲೇ ಅರ್ಥ. ಯಾಕಂದರೆ ಅವರ ತಮ್ಮನ ಒಂದು ಸೋಲ್ ಆ ನಾಯಿ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ಅವ್ರ ತಮ್ಮನೇ ಕೂತ್ಕೊಂಡು ಆ ನಾಯಿ ಬೊಗಳೋ ಥರ ಆ ತಮ್ಮನ ಸೋಲ್ ಮಾಡ್ತಾ ಇರುತ್ತೆ. ಓಕೆ, ನನಗೆ ಮುಂಚೆನೇ ಗೊತ್ತಾಗ್ಬಿಡ್ತು, ಸರಿ ಇವಾಗ ಇವರು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಇವಾಗ ಎಮೋಷ್ನಲ್ ಆಗ್ತಾ ಇದ್ದಾರೆ ಇವರು, ಅದಕ್ಕೋಸ್ಕರನೇ ನಾಯಿ ಬೊಗಳ್ತಾ ಇದೆ ಅಂತ ಗೊತ್ತಾಯಿತು. ಅವರು ತಕ್ಷಣ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಎಮೋಷ್ನಲ್ ಆಗಿ ಅವ್ರ ತಮ್ಮನ ಬಗ್ಗೆ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಫ್ರೆಂಡ್ಸ್, ನೀವು ಕೂಡ ಸ್ಟ್ರಾಂಗ್ ಆಗಿರೋ ಸೈನ್ ಅಂದರೆ ಸೂಚನೆ, ನೀವು ಅಳಬೇಕು ಅಂದ್ಕೊಂಡಾಗ ಎಲ್ಲೋ ಒಂದು ಕಡೆ, ಇದನ್ನು ನಾನು ವೀಡಿಯೋನಲ್ಲಿ ಅವ ಇವಾಗಲೇ ಹೇಳಿದ್ದೀನಿ, ದೂರದಲ್ಲಿ ಆಗಲಿ ನಿಮ್ಮ ಅಕ್ಕಪಕ್ಕದಲ್ಲೇ ಮನೆ ಅಕ್ಕಪಕ್ಕದಲ್ಲೇ ಆಗಲಿ ನಾಯಿ ಮಾತ್ರ ಬೊಗಳೋದು ಇದು ಸ್ಟ್ರಾಂಗ್ ಆಗಿರೋ ಒಂದು ಸೂಚನೆ. ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಸೋಲ್ ಮಾಡ್ತಾ ಇರೋ ಕೆಲಸ, ನೀನು ಅಳಬೇಡ, ನಾನು ಇಲ್ಲೇ ಇದ್ದೀನಿ ಅಂತ ಹೇಳ್ತಾ ಇರುತ್ತೆ. ನಾಯಿ ಬೊಗಳಿದ್ರೆ ಅಳೋದು ಸ್ಟಾಪ್ ಮಾಡಿಬಿಡಿ ಬೇಗ. ಓಕೆ, ನಿಮ್ಮ ಒಂದು ಅಳು ನಿಲ್ಲಿಸ್ಬೇಕು ಅಂತ ಹೇಳಿಬಿಟ್ಟು ಆ ನಾಯಿ ಮುಂದೆ ಒಂದು ಭಯಂಕರವಾದ ವಿಚಿತ್ರವಾದ ರೂಪ ಅವರು ತೋರಿಸ್ಬೋದು.
ಒಟ್ಟಿನಲ್ಲಿ ನಾಯಿ ಬೊಗಳೋ ಥರ ಆ ಸೋಲ್ ಮಾಡುತ್ತೆ. ಸೋಲ್ ಆ ನಾಯಿ ಕಣ್ಣಿಗೆ ಕಾಣಿಸುತ್ತೆ. ಆಗ ತಕ್ಷಣ ಬೊಗಳೋದಕ್ಕೆ ಶುರು ಮಾಡುತ್ತೆ ನಾಯಿ. ಓಕೆ, ಆಮೇಲೆ ಒಂದು ಮನುಷ್ಯನ ವೈಬ್ಸ್, ಆ ಮನುಷ್ಯ ಹೇಗಿದ್ದಾನೆ, ಆ ಮನುಷ್ಯನ ಔರಾ ಹೇಗಿದೆ ಅಂತ ತಿಳ್ಕೋಬೇಕು ಅಂದರೂ ಕೂಡ ಆ ಗಲ್ಲಿ ನಾಯಿಗಳು, ಸ್ಲಮ್ ಏರಿಯಾನಲ್ಲಿ ಗಲ್ಲಿ ನಾಯಿಗಳು ಅವೆಲ್ಲ ಬೊಗಳ್ತಾನೆ ಇರುತ್ತೆ, ಹಾಗೇನಿಲ್ಲ. ಆದರೆ ಸಾಕಿರೋ ಮನೆಯಲ್ಲಿ ಸಾಕಿರೋ ನಾಯಿ ಒಂದು ಮನುಷ್ಯನ ವೈಬ್ಸ್ ಕಂಡುಹಿಡಿಯುತ್ತೆ. ಒಳ್ಳೆ ನಾಯಿ. ಗಲ್ಲಿಗಳೆಲ್ಲ ಊಟ ಇಲ್ಲ ಇರಲ್ಲ, ಏನಿರಲ್ಲ, ಅವು ಕೂಡ ಒಳ್ಳೆ ನಾಯಿಗಳೇ, ಎಲ್ಲ ನಾಯಿ ಒಳ್ಳೆಯದೇ. ಒಂದು ವೈಬ್ಸ್ನ ಕಂಡು ಹಿಡಿತಾವೆ, ಒಳ್ಳೆ ಮನುಷ್ಯನ ಇದು ಕೆಟ್ಟ ಮನುಷ್ಯನ. ನಾವು ಹೋಗ್ತಾ ಇರ್ತೀವಿ ಅಂದರೆ ಅದು ನಮಗೆ ಪರಿಚಯನೇ ಇರೋದಿಲ್ಲ ನಾಯಿ, ಅದು ನಮಗೆ ಬೊಗಳಲ್ಲ, ನಮ್ಮ ಹತ್ರ ಬಾಲ ಅಲ್ಲಾಡಿಸ್ತಾ ಬರ್ತಾ ಇರುತ್ತೆ. ಆ ಮನುಷ್ಯನ ಹತ್ರ ಒಂದು ಪಾಸಿಟಿವ್ ಎನರ್ಜಿ ಇದೆ ಅಂತ ಅರ್ಥ. ಓಕೆ, ಆಮೇಲೆ ಒಬ್ಬ ಮೇಡಮ್ ಅವರು ಸೆಷನ್ ತಗೊಂಡಾಗ ಅವ್ರು ಸಾಕಿರೋ ನಾಯಿ ನೆಕ್ಸ್ಟ್ ಬರ್ತಲ್ಲಿ, ಇವರ ಒಂದು ನೆಕ್ಸ್ಟ್ ಬರ್ತಲ್ಲಿ ಆ ನಾಯಿ ಅವ್ರಿಗೆ ಮಗುವಾಗಿ ಹುಟ್ಟಿದೆ. ಆ ಮಗು ಯಾರು ಅಂತ ನಾವು ಕೇಳಿದಾಗ, ನಾನು ಸಾಕಿರೋ ನಾಯಿನೇ ನನಗೆ ಮಗುವಾಗಿ ಬಂದಿದೆ ಅಂತ ಹೇಳಿದ್ರು. ಓಕೆ, ನಾಯಿ ನಿಯತ್ತು, ಒಂದು ತುತ್ತು ಅನ್ನ ಹಾಕಿದ್ರೆ ಅದು ಕಡೆಯವರೆಗೂ ನಮ್ಮ ಮನೆ ಕಾಯುತ್ತೆ, ನಮ್ಮ ಜೊತೆ ನಿಯತ್ತಾಗಿರುತ್ತೆ. ಮನುಷ್ಯರ ಥರ ಅಂತೂ ಅಲ್ವೇ ಅಲ್ಲ. ಮನುಷ್ಯರಿಗೆ ಎಷ್ಟೇ ಏನೇ ಮಾಡಿದ್ರೂ ನಿಯತ್ತು ಅನ್ನೋದಿರಲ್ಲ. ಓಕೆ, ಆಮೇಲೆ ಜಾರ್ಡನ್ ಅವರ ಒಂದು ಸೆಷನಲ್ಲೂ ಕೂಡ ಒಬ್ಬರು ಡೆತ್ ಆಗಿಬಿಟ್ಟು ಮೇಲೆ ಹೋಗುವಾಗ ಆತ್ಮಲೋಕದ ಗೇಟಲ್ಲಿ ಅವ್ರು ಸಾಕಿರೋ ನಾಯಿ, ಆ ಸಾಕಿರೋ ನಾಯಿ ಆತ್ಮ ಗೇಟಲ್ಲಿ ಬಂದು ನಿಂತ್ಕೊಂಡಿತ್ತು. ಆ ಬಾಗಿಲಿರುತ್ತಲ್ವ, ಬಾಗಿಲು ದಾಟಿ ಒಳಗಡೆ ಹೋಗಬೇಕಾಗತ್ತೆ. ಆ ಬಾಗಿಲು ಹತ್ರ ಇವರಿಗಾಗಿ ಕಾಯ್ತಾ ಇತ್ತು ಅವ್ರು ಸಾಕಿರೋ ನಾಯಿ. ಓಕೆ, ನೋಡಿ ಇವಾಗ ನಾವು ಡೆತ್ ಆದಮೇಲೆ ನಾವು ಮೇಲೆ ಹೋಗ್ತೀವಿ ಅಂದರೆ ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಯಾರೋ ಬಂದಿರ್ತಾರೆ. ಆದರೆ ಗೇಟಲ್ಲೂ ಕೂಡ ನಮಗಾಗಿ ಯಾರಾದರೂ ಕಾಯ್ತಾರೆ ಗೇಟಲ್ಲಿ. ನೋಡಿ, ಅವರ ಮಾಲೀಕನನ್ನು ಕರ್ಕೊಂಡು ಒಳಗಡೆ ಆತ್ಮಲೋಕದಲ್ಲಿ ಹೋಗೋದಕ್ಕೆ ನಾಯಿ ಗೇಟಲ್ಲಿ ಬಂದಿತ್ತು. ಆಗ ಅವ್ರು ತುಂಬ ಖುಷಿಯಾದರು. ಆ ಒಂದು ಸೆಷನಲ್ಲಿ ಅವರು ಡೆತ್ ಆಗಿ ಹೋಗ್ಬೇಕಂದ್ರೆ ಅದನ್ನು ಅವರು ವಿವರಿಸಿದ್ದಾರೆ. ಪ್ರಾಣಿಗಳಿಗೂ ಭಾವನೆಗಳಿರುತ್ತೆ, ಮನುಷ್ಯರಿಗಿಂತ ಜಾಸ್ತಿ ಅರ್ಥ ಮಾಡ್ಕೋತವೆ. ಹಾಗೆಯೇ ಒಂದು ಸೋಲ್ ಕೂಡ ಅವರ ಅದರ ಕಣ್ಣಿಗೆ ಕಾಣಿಸುತ್ತೆ, ನಾಯಿ ಕಣ್ಣಿಗೆ ಕಾಣಿಸುತ್ತೆ. ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಸೋಲ್ ಕೂಡ ಮಾಡೋ ಒಂದು ಕೆಲಸ, ನೀವು ಅಳ್ಬೇಕಂದ್ರೆ ತಕ್ಷಣ ನಾಯಿ ಬೊಗಳಿಸೋದಕ್ಕೆ ಶುರು ಮಾಡ್ತಾರೆ. ಸ್ಟ್ರಾಂಗ್ ಆಗಿರೋ ಸೂಚನೆ ಅಂದರೆ ನಾಯಿ ಬೊಗಳೋದು ಸ್ಟ್ರಾಂಗ್ ಆಗಿರೋ ಸೂಚನೆ, ಅಳಬೇಡ ಅಂತ ಹೇಳೋದಕ್ಕೆ. ನಿಮ್ಮನ್ನು ಬಿಟ್ಟು ಹೋಗಿರೋರು ಮಾಡೋ ಕೆಲಸ ಇದು. ಓಕೆ, ಅಳಬಾರ್ದು, ತಕ್ಷಣ ಅಳೋದನ್ನು ನಿಲ್ಲಿಸ್ಬಿಡ್ಬೇಕು.
ಆಮೇಲೆ ಒಬ್ಬ ನಾಯಿ ನಾಯಿನ ತುಂಬ ಸಾಕಿರೋ ಒಂದು ಹುಡುಗ ಉಮೇಶ್ ಅಂತ, ಅವನು ಆತ್ಮಲೋಕಕ್ಕೆ ಹೋದ ತಕ್ಷಣ ಒಂದು ವಾರಕ್ಕೇ ಅವನ ನಾಯಿ ಕೂಡ ಡೆತ್ ಆಗುತ್ತೆ. ಅವ್ರ ಜೊತೆ ನಾವು ಕಾಂಟ್ಯಾಕ್ಟಾಗಿ ಮಾತಾಡಿದಾಗ ಅವರ ಆ ಹುಡುಗನ ತಂದೆ ಆಮೇಲೆ ಆ ಹುಡುಗನ ಜೊತೆ ಇಬ್ಬರ ಜೊತೆನೂ ಕಾಂಟ್ಯಾಕ್ಟಾಗಿ ಮಾತಾಡಿದಾಗ ಅವ್ರಿಗೆ ಕೇಳ್ದೇ ಅವ್ರು ಹೇಳ್ಕೊತಾರೆ, ನಾಯಿ ಕೂಡ ನಮ್ಮ ಹತ್ರ ಬಂದಿದೆ ಅಂತ ಹೇಳ್ಕೊತಾರೆ. ನೋಡಿ, ಮಾಲೀಕ ಹೋದ, ಸಾಕಿರೋನ್ ಮಾಲೀಕ ಹೋದ ಅಂದರೆ ಅದು ಊಟ ನೀರು ಬಿಟ್ಬಿಟ್ಟು ಅದ್ರದ್ದು ಕೂಡ ಡೆತ್ ಆಗುತ್ತೆ. ಡೆತ್ ಆದಮೇಲೆ ಅದು ಅವ್ರ ಹತ್ರನೇ ಹೋಗಿದೆ, ಅವ್ರು ಎಲ್ಲಿದ್ದಾರೆ ಅಲ್ಲಿ ಹೋಗಿದೆ. ಈ ರೀತಿ ನಾಯಿ ತುಂಬ ಒಂದು ಒಳ್ಳೆಯ ಪ್ರಾಣಿ ಅಂತ ಹೇಳ್ಬೋದು. ಎಲ್ಲ ಎನರ್ಜಿ ಕಂಡು ಹಿಡಿಯೋ ಶಕ್ತಿ ನಾಯಿಗಿದೆ. ನಾಯಿ ಕಣ್ಣಿಗೆ ಎಲ್ಲವೂ ಮುಂಚೆ ಆಗೋದೆಲ್ಲ ಗೊತ್ತಾಗುತ್ತೆ. ಸೋಲ್ ಕಾಣಿಸುತ್ತೆ, ಕೆಟ್ಟ ಎನರ್ಜಿ ಆಮೇಲೆ ಒಳ್ಳೆಯ ಎನರ್ಜಿ ಇವೆಲ್ಲ ನೋಡುತ್ತೆ, ಅದು ಕಣ್ಣಿಗೆ ಕಾಣಿಸುತ್ತೆ. ಮುಂದೆ ಏನಾದರೂ ಆಗೋದಿದ್ರೂ ಅದು ಬೊಗಳೋದಕ್ಕೆ ಶುರು ಮಾಡುತ್ತೆ. ಓಕೆ, ಅದನ್ನ ಅರ್ಥ ಮಾಡ್ಕೋಬೇಕು ನೀವು. ನೀವು ಅಳಬೇಕು ಅಂದಾಗ ಕೂಡ ದೂರದಲ್ಲಿ ಬೊಗಳೋ ಸಪ್ಪಳ ಬಂದ್ರೂ ಅಳೋ ಸ್ಟಾಪ್ ಮಾಡಿ, ನಿಮ್ಮ ಹತ್ರದಲ್ಲೇನೂ ಬೊಗಳಿದ್ರು ಅಳೋದು ಸ್ಟಾಪ್ ಮಾಡಿ. ಓಕೆ, ಇವಾಗೇನು ಪ್ರಶ್ನೆ ಏನಿತ್ತು, ನಾಯಿ ಕಣ್ಣಿಗೆ ಆತ್ಮಗಳು ಕಾಣಿಸುತ್ತಾ? ಓಕೆ, ನಾಯಿ ಕಣ್ಣಿಗೆ ಆತ್ಮಗಳು ಕಾಣಿಸುತ್ತೆ ಖಂಡಿತ, ಡೆಫಿನೆಟ್ಲಿ. ನಾಯಿ ಕಣ್ಣಿಗೆ ಎಲ್ಲ ಒಂದು ಕೆಟ್ಟ ಆಗಲಿ ಒಂದು ಒಳ್ಳೆ ಎನರ್ಜಿ ಎಲ್ಲವೂ ಕಾಣಿಸುತ್ತೆ. ಸೋಲ್ ಡೆಫಿನೆಟ್ಲಿ ಆ ನಾಯಿ ಕಣ್ಣಿಗೆ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ಸೊ ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.